Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಿಂದಿನ ವಿಡಿಯೋದಲ್ಲಿ ಅಕ್ಕಿಯಲ್ಲಿ ಅಕ್ಷಯ ಪಾತ್ರೆಯನ್ನು ಯಾವ ರೀತಿ ಸ್ಥಾಪನೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಉಪ್ಪಿನಿಂದ ಅಕ್ಷಯ ಪಾತ್ರೆಯನ್ನು ಯಾವ ರೀತಿ ಸ್ಥಾಪನೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಅಕ್ಷಯ ಪಾತ್ರೆನ ಮಾಡೋದಕ್ಕೆ ಮೊದಲಿಗೆ ಒಂದು ಮಣ್ಣಿನ ಮಡಿಕೆಯನ್ನು ತೊಗೊಳ್ಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಅರಿಶಿನ, ಹಾಲು ಹಾಕಿ ಈ ರೀತಿಯಾಗಿ ಎಲ್ಲ ಕಡೆ ಕ್ಲೀನಾಗಿ ಹಚ್ಕೊಂಡ್ಮೇಲೆ ಶ್ರೀ ಮತ್ತು ಸ್ವಸ್ತಿಕ್ನ ಬರ್ಕೊಳ್ಬೇಕಾಗತ್ತೆ. ಹಾಗೆ ಇದನ್ನು ಬರೀ ನೆಲದ ಮೇಲೆ ಸ್ಥಾಪನೆ ಮಾಡಬಾರ್ದು. ಒಂದು ಮಣೆ ಅಥವಾ ಪೀಠ ಇಟ್ಕೊಂಡು ಅದಕ್ಕೆ ನಿಮ್ಗೆ ಯಾವ ರಂಗೋಲಿ ಬರುತ್ತೆ, ಸ್ವಸ್ತಿಕ್ಕು, ಶ್ರೀ, ಅಷ್ಟದಳ ಪದ್ಮ ಅಥವಾ ಸ್ಟಾರ್, ಯಾವ ರೀತಿಯಾದ ರಂಗೋಲಿ ಕೂಡ ನೀವು ಹಾಕೋಬೋದು. ನಾನಿಲ್ಲಿ ಅಷ್ಟದಳ ಪದ್ಮನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹೊಸ ಮಡಿಕೆನಲ್ಲೇ ಮಾಡಬೇಕು. ಪ್ರತಿ ವರ್ಷ ನೀವು ಮಡಿಕೆನ ಚೇಂಜ್ ಮಾಡ್ಬೋದು, ಅಥವಾ ಈಗಾಗಲೇ ಆಲ್ರೆಡಿ ಅಕ್ಷಯ ಪಾತ್ರೆನ ಮಾಡ್ತಿರೋರು ಅದೇ ಮಡಿಕೆನಲ್ಲೂ ಕೂಡ ಮಾಡ್ಕೋಬೋದು. ಅರಿಶಿನ ಕುಂಕುಮನ ಹಾಕೊಂಡ್ಮೇಲೆ ಈ ರೀತಿ ತಯಾರು ಮಾಡ್ಕೊಂಡಂಥ ಮಡಿಕೆಗೆ ಒಂದು 3 ಇಡೀ ಉಪ್ಪನ್ನು ಹಾಕೋಬೇಕಾಗತ್ತೆ. ಉಪ್ಪು ಬಂದ್ಬಿಟ್ಟು ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ ಅಂತಲೇ ಹೇಳ್ಬೋದು. ಉಪ್ಪಿನಿಂದ ತುಂಬ ಉಪಯೋಗ ಲಾಭಗಳನ್ನ ನಾವು ಪಡ್ಕೊಳ್ಬೋದು. ಅದಾದಮೇಲೆ ಒಂದು ಕೆಂಪು ವಸ್ತ್ರನ ಹಾಕ್ಕೊಂಡು ಅದರ ಮೇಲೆ ಒಂದು ಅರಿಶಿನದ ಕೊಂಬು, ಶ್ರೀಫಲ, ಅದಾದಮೇಲೆ ಪೂರ್ಣಫಲ ಅಡಿಕೆ, ಕಮಲದ ಬೀಜ, ಹಾಗೆ ಗೋಮತಿ ಚಕ್ರ, ಹಳದಿ ಕವಡೆ, ಸ್ವಲ್ಪ ಚಿಕ್ಕದಾಗಿರುವಂಥ ಬಳೆಗಳು, ಯಾಲಕ್ಕಿ ಮತ್ತು ಲವಂಗ, ಒಂದು 3 ಗುಲಗಂಜಿ. ಅದಾದಮೇಲೆ ನಿಮ್ಮ ಹತ್ರ ಏನಾದರೂ ಚಿನ್ನ ಬೆಳ್ಳಿ ಇತ್ತು ಅಂದರೆ ಅದನ್ನು ಹಾಕೋಬೋದು. ಅದಾದಮೇಲೆ ನಾನೊಂದು ನೋಟನ್ನು ಕೂಡ ತೊಗೊಂಡಿದ್ದೀನಿ. ಅದಾದಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ, ಹಾಗೆ ಒಂದು ಕೆಂಪು ಹೂವಿನಿಂದ ಅಲಂಕಾರನ ಮಾಡಿಕೊಂಡ್ರೆ ಉಪ್ಪಿನಿಂದ ಮಾಡಿದಂಥ ಅಕ್ಷಯ ಪಾತ್ರೆ ರೆಡಿಯಾಗತ್ತೆ. ಹಾಗೆ ಇದನ್ನು 30ನೇ ತಾರೀಕು ಬುಧವಾರದ ಬೆಳಗಿನ ಜಾವ 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೂ ಸ್ಥಾಪನೆಯನ್ನು ಮಾಡ್ಕೋಬೋದು. ಹಾಗೆ ಪೂಜೆ ಎಲ್ಲ ಆದಮೇಲೆ ಸಾಯಂಕಾಲ ಈ ವಸ್ತುಗಳನ್ನ ಒಂದು ಕೆಂಪು ಬಟ್ಟೆನಲ್ಲಿ ಕಟ್ಟಿ ನೀವು ಎಲ್ಲಿ ಹಣ ಇಡ್ತೀರಾ, ಬೀರು ಅಥವಾ ಕ್ಯಾಶ್ ಬಾಕ್ಸ್ ಅಲ್ಲಿಡ್ಬೋದು. ಹಾಗೆ ಈ ಎಲ್ಲ ವಸ್ತುಗಳನ್ನ ಪ್ರತಿ ವರ್ಷ ಅದನ್ನೇ ಉಪಯೋಗ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಹೊಸದನ್ನಾಗಿ ಕೂಡ ತೊಗೊಂಡು ಬಂದು ಪೂಜೆಯನ್ನು ಮಾಡ್ಬೋದು. ಮಡಕೆ ಕೂಡ ಅದನ್ನೇ ಉಪಯೋಗ ಮಾಡ್ಕೋಬೋದು.